ونما سيدي، سال سال سال، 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 سال ಏಳು ಎಂಟನೇ ವಾರ್ಡಿನ ಎಲ್ಲ ಸಮಸ್ತ ಸದ್ಭಕ್ತರ ಒಂದು ಪಾದಯಾತ್ರೆ ಪಾದಯಾತ್ರೆ ಭಾಗವಹಿಸಿರ್ತಕ್ಕಂಥ ಎಲ್ಲರಿಗೂ ಸೇರ್ತಾ ಶರಣಾರ್ಥಿಗಳನ್ನು ಕೇಳ್ತಾ ಇವತ್ತೇಂದ್ರ ಮಹಾಸ್ವಾಮಿಗಳವರಿಂದ ಪವಿತ್ರವಾಗಿರತಕ್ಕಂಥ ಮೀನುಗಡ ಇವತ್ತು ಬಸವೇಶ್ವರ ಒಂದು ಪುರಾಣದಿಂದ ಮತ್ತೆ ಪವಿತ್ರವಾಯ್ತೀವಿ ಅಂತಕ್ಕಂಥ ಎಲ್ಲ ಸಮಾಜದ ಗುರಿ ಹುರಿಯರು ಈ ಒಂದು ಕಾರ್ಯಕ್ರಮ ಭಾಗವಹಿಸಿ ನಮ್ಮ ಇಸ್ಲಾಂ ಕಮಿಟಿ ಎಲ್ಲ ಸಮಸ್ತ ದೈವಗಳು ಯಾಕಂದ್ರೆ ಮೊದಲಿಂದಲೂ ಸಹಿತ ಮಠಕ್ಕೂ ಹಾಗೂ ಇಸ್ಲಾಂ ಕಮಿಟಿಯ ಬಂಧುಗಳೊಂದಿಗೆ ಅನ್ವನ್ಯವಾಗಿರ್ತಕ್ಕಂತ ಸಂಬಂಧ ಯಾವುದೇ ಕಾರ್ಯಕ್ರಮಗಳಿದ್ರೂ ಸಹಿತ ಅವರು ನಮ್ಮನ್ನು ಬಿಟ್ಟು ಮಾಡುವಾಗಲ್ಲ ಮಠದ ಕಾರ್ಯಕ್ರಮಗಳಲ್ಲೂ ಸಹಿತ ಅವರು ಭಾಗವಹಿಸಿ ಅವರ ದಕ್ಷಿಣೆಯನ್ನು ದಾಸೋಹಕ್ಕೆ ಕೊಡುವಂತ ಪರಂಪರೆ ಮೊದಲಿಂದ ಬರ್ತಾ ಇದೆ ಅಂತ ಪರಂಪರೆ ನಮ್ಮ ಅಮೇಲ್ನೊಳಗ ಹದಿನೆಂಟು ಮಠ ಒಂದು ಮಸೂದಿ ಅಂತಕ್ಕಂತ ಭಾವನೆ ನಮ್ಮೆಲ್ಲ ಮಕ್ಕಳಿಗೆ ಅಂತ ಒಂದು ನಮ್ಮೂರು ಸಹಿತ ಒಂದು ನಾಣ್ಯದ ಎರಡು ಮುಖಗಳಿದ್ದ ಹಾಗೆ ಅಣ್ಣ ತಮ್ಮವರಾಗಿದ್ದೇ ನಮ್ಮ ಅಮೇಲ್ನೊಳಗ ಬಾಳ್ತಾ ಇದೇವಪ್ಪ ಅಂತಂದ್ರೆ ಅದಕ್ಕೆ ಗುರುರಾಜೇಂದ್ರ ಮಹಾಸ್ವಾಮಿಗಳ ಒಂದು ಆಶೀರ್ವಾದ ಅಂತಕ್ಕಂಥ ವಾರ್ತಾದ ಸಂದರ್ಭದ ಮೂಲಕ ನಮ್ಮನ್ನೆಲ್ಲ ಸ್ವಾಗತಿಸಿ ಗೌರವಿಸತಕ್ಕಂಥ ನಮ್ಮ ಇಸ್ಲಾಂ ಕಮಿಡಿಯ ಸಮಸ್ತ ಸಂತಕ್ಕೂ ಹೇಳ್ತಾ ಇನ್ನೇನ ಒಂದು ಕೆಲವೇ ನಿಮಿಷದೊಳಗ ಬಸವಣ್ಣ ಗುಡಿಗಳ ಕಾರ್ಯಕ್ರಮ ಪ್ರಾರಂಭ ಆಗ್ತಾ ಇದೆ ನೀವು ಸಹಿತ ಅಲ್ಲೇ ಬಂದು ಆ ಕಾರ್ಯಕ್ರಮ ಭಾಗವಹಿಸಬೇಕು ಅಂತಕ್ಕಂಥ ಮಾತನ್ನು ತಮ್ಮ ಗಮನಕ್ಕೆ ತರುವಂತ ಆಗ್ತಾ ಇದೆ ಸಾಂಬ